ಗೈಸ್, ಕರೆಂಟ್ ಇಲ್ಲ, ಅದಕ್ಕೆ ತೋಟಕ್ಕೆ ಔಷಧಿ ಹೊಡಿಬೇಕು. ನೋಡಿ ಇಲ್ಲಿ.
ನೀರ್ ಕೊಡು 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 ಕೊಡು.
Hi guys, welcome back to my YouTube channel. ನಮ್ಮ ಫ್ರೆಂಡ್ ನೋಡಿ ಅಲ್ಲಿ ಔಷಧಿ ಹೊಡಿತಿದ್ದಾನೆ. ಹನ್ನೆರಡು ಗಂಟೆ ಕೆಲ್ಸಕ್ಕೆ ಬಂದಿದೆ. ಜಾಸ್ತಿ ಮಾತಾಡಿದ್ರೆ ನಾಳೆಯಿಂದ ಕೆಲ್ಸಕ್ಕೆ ಬರಲ್ಲ ಗೈಸ್. ಗೈಸ್, ಇಷ್ಟ ತನಕ ವಿಡಿಯೋ ಮಾಡಿದ್ದು ಆನಾಗಿಲ್ಲ, ಸೊ ಮತ್ತೆ ಮಾಡ್ತಿದ್ದೀನಿ. ನೋಡಿ ಇಲ್ಲಿ ಆಟ ಆಡ್ತಿದ್ದಾನೆ. ಕೆಲಸ ಮಾಡೋ ಅಂದ್ರೆ ಆಟ ಆಡ್ತಾನೆ. ನಮ್ಮಪ್ಪ ಇದಾರಲ್ಲಿ. ಚೆನ್ನಾಗಿ ಬರ್ತಿದೆ ಮಗ ವಿಡಿಯೋ.
ಹೌದಾ?
ಮತ್ತೆ
ನಾ ಚೆನ್ನಾಗಿ ಬರ್ತಿದ್ದೀನಾ?
ನಿನ್ ಬ್ಯಾಗ್ ಬರ್ತಿದೀಯ ಅಷ್ಟೇ.
ಇರೋದೇ ಬ್ಲ್ಯಾಕ್, ಇನ್ನೇನ್ ಬರೋದೈತೆ ಅದ್ರಲ್ಲಿ.
ಗೈಸ್ ನೋಡಿ ಗೈಸ್ ಹೆಂಗ್ ಹೊಡಿತಿದೀವಿ. ಓ
ಇನ್ನೊಂದು ಕಟ್ಬೇಕಾದ್ರೆ ಹಳೆ ಉಸ್ತಿತ್ತಲ್ಲ, ಒಂದೊಂದು ಬ್ಯಾಗ್ಲಿಗೆ ಹಾಕೋ ಹೊಸದು ಇಡು.
ಹಾ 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 ಇನ್ನೊಂದ್ ಬ್ಯಾರ್ಲಿಗ ಹಳೇದೇ ಕಟ್ಬೇಕಾ? ಗೈಸ್ ಬನ್ನಿ ಹೋಗೋಣ, ಬೇಗ ಹೊಡಿಯ, ಹೋಗಿ ನಿಧಾನ ಹೊಡಿಬೇಕಂತ ನಿಧಾನ ಹೊಡಿ. ಇವತ್ತು ಬೆಳಗ್ಗೆ ದೊಡ್ಡ ತೋಟ ಹೊಡಿಯೋದು ವಿಡಿಯೋ ಮಾಡೋಣ ಅಂದ್ರೆ ನಮಗೆ ಮೋಸ ಮಾಡ್ಬಿಟ್ಟ. ಇವ್ರ ತಂಗಿ ನೀವನೇ ಕಸ ಗುಡ್ಸಕ್ ಆಗಲ್ಲ ಅಂತ ಬೀಳ್ಸಿ ಅಲ್ಲೇನಾ?
ಏ ಏನ್ ಮಾಡ್ತೀಯಪ್ಪ, ಒಂದು ಇದ್ರು ಬಂದಿದ್ದೀನಲ್ಲ, ಖುಷಿ ಪಡ್ಬೇಕು. ಯಾಕೆ ಹೇಳೋ,
ಯಾಕೆ
ಮಗ ಫ್ರೆಂಡು ಒಬ್ನೇ ಒದ್ದಾಡ್ ಸಾಯ್ತಾನೆ ಅಂತ.
ಆದ್ರೂ ಬೆಳಗ್ಗೆಯಿಂದ ಒದ್ದಾಡ್ಸ್ಬಿಟ್ಟಲ್ಲ,
ಇಲ್ಲ ಅಂದ್ರೆ ಬರ್ತಾನೆ ಇರ್ಲಿಲ್ಲ ಮಗನೇ.
ಬೆಳಗ್ಗೆಯಿಂದ ಒದ್ದಾಡ್ಸಿ ಒದ್ದಾಡ್ಸಿ ಇವಾಗ ಬಂದೇನೆ ಅಲ್ಲಾಡ್ಸ್ಕೊಂಡೆ. ನೋಡಿ ಹೆಂಗಿದೆ ಇವ್ರ ದೀಕ್ಷಿತ್ ಅವ್ರ ತೋಟ. ಎಷ್ಟು ವರ್ಷ ಆಯ್ತಾ ದೀಕ್ಷೆ ಹಾಕಿ?
ನನಗ
ನಿನಗಲ್ಲ, ಅಡಿಕೆ ತೋಟಕ್ಕೆ.
ಅಲ್ಲ, ಕೆಲ್ಸಕ್ಕೆ ಕರ್ಸ್ಕೊಂಡಿರೋ ನೀನು ಆಯ್ತಾ?
ಹ್ಮ್
ನಮ್ ತೋಟ ಆಗಿದ್ರೆ ನಾನ್ ನಿನ್ನನ್ ಕೆಲ್ಸಕ್ಕೆ ಕರ್ಸ್ಕೊಂತಿದ್ದೆ.
ಹ್ಮ್ ಹೊಡಿಬೇಕಂದ್ರೆ ಹೇಳು, ಹೊಡಿತೀನಿ ಸ್ವಲ್ಪ.
ಬೇಡ, ಹೇಳ್ತೀನಿ ನಿಂಗೆ ಆಗಲ್ಲ ಗಾಡಿ.
ಅಂದ್ರೆ ನನಗೆ ಕೆಲಸ ಮಾಡಕ್ ಆಗಿಲ್ದವನಂತ ಅಂತಿದ್ಯಾ?
ನೀನ್ ಅಲರ್ಜಿ ಮನುಷ್ಯ ಅಲ್ಲಪ್ಪ, ಸಾಯ್ತೀಯ ಅಂತ ಬೇಗ.
ವೆದರ್ ನೋಡಿ ಗೈಸ್ ಹೆಂಗಿದೆ ನಮ್ಮೂರ್ ವೆದರು. ಹಾ, ಮಳೆಗಾಲದಲ್ಲಿ ಬೇಸಿಗೆಗಾಲ ಆಗೋಗಿದೆ ಇವಾಗ. ಮಳೆ ಎಲ್ಲ ಹೋಗಿ ನೋಡಿ ತೋರಿಸ್ತೀನಿ ಆಕಾಶನೊಂದ್ಸಲ.
ಕಳೆಗೆಲ್ಲ ಹೊಡಿತೀಯಲ್ಲೋ, ಏಯ್
ನೋಡೆ ನೀನ್ ಹೆಂಗಿದಲ್ಲ ಬೇಕು.
ಕಳೆ ಹೊಡಿಬೇಡ.
ಇಲ್ಲಿ ಅಡಿಕೆ ಗಿಡ ಇದೆ ನೋಡ್ತಾ ಹುಷಾರು.
ಹ್ಮ್ ಸರಿ ಹೋಗೋಣ ಮಗ. ತುಂಬಾ ಸ್ಪೀಡ್ ಆಗ್ತಿದೆ ಕಣೋ.
ಹೌದಾ?
ಹಾ,
ಆಯ್ತದ, ನಿಧಾನ ಹೋಗ್ತೀನಿ.
ಯಾಕಂದ್ರೆ ನೋಡಿ ಇಲ್ಲಿ ಈ ಕಡೆನೇ ಜಾಸ್ತಿ ಇರೋದು, ಆ ಕಡೆ ಮೇಲ್ಗಡೆ ಇದಿಲ್ಲ. ಸ್ವಲ್ಪ ದಪ್ಪ ಇಡಿ, ತೊಂದರೆ ಇಲ್ಲ. ಖಾಲಿ ಆದ್ರೆ ಹಳೇದು ಇದೆ ಔಷಧಿ.
ಖಾಲಿ ಆಯ್ತಲ್ಲ ಔಷಧಿ, ಔಷಧಿ ಖಾಲಿ ಆಗ್ತಾ ಬಂತಲ್ಲಿ.
ಹಾ ನೋಡೋಣ.
ಅದು ನಿಂಗೆ ಹೊಡಿಯೋದಲ್ಲ
ಹಾ ಹ್ಞೂ ಅಂಗುಡಿ
ಮತ್ತೆ
ಇವಾಗ ಬಿತ್ತು ನೋಡು, ಆ ರೀತಿ ಬೀಳ್ಬೇಕು.
ಇಳಿಬೇಕನ?
ಹಿಡಿಯೋದಂತಲ್ಲ, ಎಲ್ಲದಕ್ಕೂ ನೆನ್ಸು ಅಂತ ಅಷ್ಟೇ. ಸುಳಿಗ ಸಾಕು ನಡಿ. ಬೆಳಿಗ್ಗೆ ವಿಡಿಯೋ ಮಾಡೋಣ ಅನ್ಕೊಂಡೆ ಕಣೋ, ನೀನಿದ್ರೆ ಮಾಡ್ಬೋದಿತ್ತು. ಎಲ್ಲೆಲ್ಲಂತ ಓಡಾಡ್ತೀಯ, ಆಗಲ್ಲ. ಹೌದಾ ಇಲ್ಲ?
ಯಾವನಿಗೆ ಗೊತ್ತು ಆ ಥರ ಆಗುತ್ತಂತ.
ಅಲ್ಲ, ವಿಡಿಯೋ ಮಾಡ್ದ ಅಂತಲ್ಲ, ಈ ತರ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ಹೇಳಿದ್ದು.
ಅಲ್ಲ ಗ್ರಾಚಾರ
ಅದೇ ಅದೇ ಅಷ್ಟಾಗಿದ್ ಪುಣ್ಯ ಮರ್ಯ, ಅಷ್ಟಾಗಿದ್ ಪುಣ್ಯ ಅಂದೆ.
ಅಮ್ಮ. ಹಾ ಹೌದು, ನಮ್ಮ ಅಮ್ಮ ಫುಲ್ಲು ನರ್ವಸು.
ನಾನ್ ಕರೆದ್ನೋ ಬೆಳಿಗ್ಗೆ, ಕೇಳಿಸ್ತಾ ಇಲ್ಲ ಗೊತ್ತಿಲ್ಲ ನಿಮಗೆ. ಔಷಧಿ ಹೊಡಿಯೋ ಅಂದ್ರೆ ಅಡಿಕೆ ಗಿಡಕ್ಕೆ ಸ್ನಾನ ಮಾಡಿಸ್ತೀಯ ನೀನು. ಆ ದುಡ್ಡೇನು ಇವ್ರು, ದುಡ್ಡು ಇವ್ರು ಕೊಟ್ಟಿ.
ಕೆಲ್ಸಕ್ಕೆ ಬಂದ್ರೆ ಇದೇ ಹಣೆ ಬರ. ಏನ ಅದ್ ಮಾಡಿಲ್ಲ, ಹಂಗ್ ಹೊಡ್ದಿಲ್ಲ, ಹಿಂಗ್ ಹೊಡ್ದಿಲ್ಲ ಅಂತ ಕತೆ ಕೊಡೋದ.
ಆ ಹ್ಞೂ ಮತ್ತೆ ಕೆಲ್ಸ ಕರ್ಕಣಲ್ವಾ? ಹಾ ನೋಡಿ ಹೆಂಗ್ ಹೆಂಗ್ ಹೊಡಿತಾನೆ ಅಂದ್ರೆ,
ಏಯ್
ಬಾರ ಬೇಗ. ಗೈಸ್, ನಾನು ಸುಮ್ಮನೆ ವಿಡಿಯೋ ಮಾಡ್ತಿದ್ದೀನಿ ಅನ್ಕೋಬೇಡಿ ಗೈಸ್. ನೋಡಿ ನಾನು ಪೈಪ್ ಎಳ್ದು ಕೊಡ್ತಿದ್ದೀನಿ ಬಾಲನ. ಅದೇ ಮಚ್ಚ ನಿಂತ್ಕೊಂಡು ಸುಮ್ಮನೆ ಮಾತಾಡ್ತಿದ್ದಾನೆ ಅನ್ಕೊಬಿಟ್ರೆ ಕಷ್ಟ. ಶೇವಿಂಗ್ ಮಾಡ್ಸಿಕ್ ಚೆನ್ನಾಗೇ ಕಾಣಿಸ್ತಿಲ್ಲ ಕಣೋ ದೀಕ್ಷಿ, ನಾನು ಶೇವಿಂಗ್ ಮಾಡ್ಸಿಕ್ ಚೆನ್ನಾಗೇ ಕಾಣಿಸ್ತಿಲ್ಲ.
ಏನು
ಚೆನ್ನಾಗಿ ಕಾಣಿಸ್ತಿಲ್ವಾ?
ನಾ ಕಾಣಿಸ್ತ ನೀನ್ ಬಿಡ, ಹೀರೋ ಹ್ಯಾಂಡ್ಸಮ್.
ಸೀರಿಯಸ್ ಆಗಿ ಹೇಳು. ಹೆವಿ ಎಫೆಕ್ಟ್ ಗೈಸ್ ಇವೆಲ್ಲ ಔಷಧಿ. ಏನ್ ಮಾಡ್ತೀರಾ, ವಿಧಿ ಇಲ್ಲ, ಹೊಡಿಲೇಬೇಕು. ರೈತರ ಜೀವನ ಎಷ್ಟು ಕಷ್ಟ ನೋಡಿ.
ಗಾಳಿ ಹೆಂಗೈತ್ ಮಾರ್ರೆ, ಆದ್ರೆ ಕಣ್ಣಿಗೆ ಬಿದ್ರೆ ಕಣ್ಣು ಉರಿಯುತ್ತೆ.
ಹ್ಮ್
ಇದೆಲ್ಲಾರ ಕರೆಕ್ಟಾಗಿ ಹನಿ ಕರೆಕ್ಟಾಗಿ ಎಲ್ಲಾರ ಎರಡು ಹನಿ ಬಿತ್ತಂದ್ರೆ
ಎಲ್ಲಿಗೆ ಕಣ್ಣಿಗ ಸ್ಟ್ರಾಂಗ್ ಇದೆ ಔಷಧಿ.
ಕಣ್ಣಿಗೆ ಹೆಂಗೈತಿ ಘಾಟ್ ನೋಡಿ ಹೆಂಗೈತಿ. ಮೊದ್ಲು ಇದು ಲಿಂಡನ್ ಅಂತ ಬರತ್ ಕಣ,
ಇವಾಗ ಯಾವ್ದೋ ಲೀತಲ್ ಅಂತ ಐತಪ್ಪ ಇದು.
ಲಿಂಡನ್ ಏನೋ ಬರ್ತಾ ಇತ್ತು ಈಗ. ಸೇಮ್ ಸ್ಮೆಲ್ಲು.
ಹ್ಮ್ ಈ ಶುಂಠಿಗೆ ಅವಾಗ ಇದನ್ನೇ ಇದೇ ತರದ ಹೊಡಿತಿದ್ದಲ್ಲ
ಶುಂಠಿ ಬಾಳಿ ಯಾವ್ದೇ ಕೀಟ ಆದ್ರೂ ಇದೆ ಅಂದೇ ಹೊಡೆಯತ್ತ.
ಏನಾಗಿದೆ ಕೇಳಿದ್ರು ಮಗ, ಆಯ್ತಾ?
ಹುಳ ಬಂದಿದೆ ಅಂದೆ, ಹುಳ ಹೊಡೆದಿದ್ದಾವೆ,
ಆ ಆ ಹುಳ ಹೊಡೆದಿದ್ದಾವೆ ಅಂದೆ, ಹುಳ ಹೊಡೆದಿದ್ದಾವೆ.
ಎಲೆಗೆ ಹುಳ ಹೊಡೆದಿದ್ದಾವೆ, ಹುಳುಕ್ ಔಷಧಿ ಕೊಡಿ ಅಂದೆ. ಹೌದಾ?
ಹ್ಮ್, ಬಿಳಿ ಬಿಳಿ ಆಗಿದ್ಯಾ ಕೆಂಪಾಗಿದ್ಯಾ ಅಂತ ಕೇಳಿದ್ರು.
ಹ್ಮ್
ಚುಕ್ಕೆ ಚುಕ್ಕೆ ಬಿದ್ದಿದಾವೆ ಅಂದೆ.
ಸುಮ್ಮನೆ ಒಂದು ಕೇಳೋದಷ್ಟೇ ಈಗ ಅವ್ರು.
ಅದೇ ಅವು.
ಒಂದಿನ ಮತ್ತೊಂದಿನ ಕೆಂಪ ಇದೆ ಅಂತ ಹೋಗಿ ಕೇಳು, ಇದನ್ನೇ ಕೊಡ್ತಾರೆ.
ಹ, ಅದು ಇದು ಕಿಡಿ ಕಾಳು ಮೆಣಸಿಗೆ.
ಆಯ್ತು ಸೌಕರ್ರೆ, ಸೌಕರ್ರೆ
ಯಾರು ಸೌಕರ್ರು? ನೀವು ಸೌಕರ್ರು.
ಆಯ್ತು ಸೌಕರ್ರೆ.
ಗೈಸ್, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಆ ಥರ ಕೆಲಸ ಇದೆ. ಇಲ್ಲಿ ಬೇರೆ ಔಷಧಿ ಘಾಟು, ವಿಡಿಯೋ ಮಾಡ್ಬೇಕನ್ನೋದೊಂದು ಚಟ. ಏನ
ಏಯ್
ಆ ವಿಡಿಯೋ ಮಾಡ್ಬೇಕಂತ ಒಂದ್ ಚಟ, ಏನ್ ಮಾತಾಡ್ಬೇಕು ಇಲ್ಲಿ ಕೆಲ್ಸ.
ಹಾ, ಕೆಲಸ ಆಗಿಲ್ಲ ಅಂದ್ರೆ ಮೆಟ್ಟ ಹೊಡಿತಾರೆ. ಅಪ್ಪು ಅಪ್ಪು ಮನೆ ಕೆಲಸ ಅಂದ್ರೆ ಭಯ ಅಲ್ಲ.
ನಾವು ನೋಡಿ ಕಷ್ಟಪಟ್ಟು ಮಾಡ್ತಿದೀವಿ ವಿಡಿಯೋ ಕೆಲ್ಸದಲ್ಲೂ.
ಸಾವಿರ ಸಾವಿರ ಸತಿ ಹೇಳ್ತಾನೆ ಸರಿಯಾಗಿಲ್ಲ, ಹಂಗಾಗಿಲ್ಲ, ಹಿಂಗಾಗಿಲ್ಲ ಅಂತ. ಏನೋ ಒಂದ್ರಮು ಖಾಲಿ ಆಗಿಲ್ಲಲ್ಲ.
ಹ್ಞೂ,
ನಾನೇನ್ ಮಾಡ್ಲಪ್ಪ, ನೀನೇ ಸ್ವಲ್ಪ ಜಾಸ್ತಿ ಇಡಿ ಅಂದಿದ್ದು, ಸ್ವಲ್ಪ ಕಡಿಮೆ ಇಡಿ ಅಂದಿದ್ದು.
ನಾನೇ ಇಲ್ಲ ಅಂದೆ ಕಡಿಮೆ ಇಡಿ ಅಂತ.
ಹಾ ಮಗನೇ ಇಟ್ಬಿಡ್ತೀನಿ ಹಾಕಿ.
ಕಡೆ ಖಾಲಿ ಆಗಿಲ್ಲ ಅಂತ ಸ್ವಲ್ಪ ನೀಟಾಗಿ ಇಡಿ ಅಂದೆ. ಆಮೇಲೆ ಏನ್ ಮಾಡಿದ್ರು ಅಷ್ಟೇ ಆಗತ್ ಕಣ.
ಆಮೇಲೆ ದಪ್ಪ ನೋಡಿ
ಇವು ಇನ್ನೂ ಸಣ್ಣ ಗಿಡ ಅಲ್ಲೋ, ಹೈಟ್ ಆಗಿದ್ರೆ.
ಏನ್ ಗೊತ್ತೇನಾ, ಘಾಟ್ ಬಿದ್ರೆ ಸಾಕು. ಅವು ಹುಳಗಳಿಗೆ ಔಷಧಿ ಬಿದ್ದು ಹೋಗೋದಲ್ಲ, ಘಾಟಿಗೆ ಸಾಯೋದು. ಅವೇನ್ ಕುಡಿತಾವ?
ಹ್ಮ್ ಹೌದು, ಯಾರಿಗ್ ಗೊತ್ತು.
ನಾನು ಅದ್ರಲ್ಲಿ ಹಿಂಗಾರ ಎತ್ತಿ
ಅದನ್ನು ಒಂದ್ ಸಂಶೋಧನೆ ಮಾಡೋಣ, ಔಷಧಿ ಕುಡಿತಾವ ಇಲ್ಲ ಅಂತ ಹುಳ.
ಬಾ
ನೋಡಿ ಗೈಸ್, ಬಾಲ ಎಳಿತಿದ್ದೀನಿ.
ಯಾರೋ
ನಡಿಯೋ,
ಯಾವ.
ನಾನು ಔಷಧಿ ನೋಡ್ಕೊ ಬರ್ಲಾ?
ಹಾ ಹಾ ಹೇಳ್ಕೊಂಡು ಹೋಗು ನೋಡು.
ಔಷಧಿ ಎಳೆದಿ,
ಮುಂದಿನ ಒಂದ್ ಹದಿನೈದು ದಿನ ಬಿಟ್ರೆ ಈ ಗಿಡ ಚೆನ್ನಾಗ್ ಬಂದಿರುತ್ತೆ ನೋಡ್ರಿ.
ಔಷಧಿ ಖಾಲಿ ಆಗಿದೆ, ನೋಡ್ಕೊ ಬರೋಣ ಗೈಸ್. ಆ ಯಾವ್ದು
ಈ ಗಿಡ ಈಗ ಹೋಯ್ತಲ್ಲ ಇಲ್ಲಿ,
ಯಾವ್ದು ಹೇಳು?
ಇಲ್ಲಿ ನಾನು ನಿಂತಿನಲ್ಲ ಅದು
ಸತ್ತೋಗುತ್ತಾ?
ಚೆನ್ನಾಗ್ ಬರುತ್ತೆ ನೋಡು, ಒಳ್ಳೆ ಇಟ್ಟಿದ್ದೀನಿ ಅಂದೆ.
ಇದೊಂದು ಕಾಲ್ ಡ್ರಮ್ ಇದೆ. ಏನು ಔಷಧಿ ಅಂತ ಗೊತ್ತಿಲ್ಲ ಗೈಸ್, ಒಟ್ಟು ಸುಮ್ಮನೆ ಹಾಕೋದು ಹೊಡೆಯೋದು. ಮುಖಕ್ಕೆಲ್ಲ ಮಾಸ್ಕ್ ಹಾಕೋಬೇಕು, ಮಾಸ್ಕ್ ಹಾಕೊಂಡ್ರೆ ಶೋಕಿ ಆಗುತ್ತೆ, ಹೌದಾ ಇಲ್ಲ?
ಹೌದು.
ಹುಳ ಕಚ್ಬಿಟ್ಟಿದೆ ಕಣ. ಏನೋ ಔಷಧಿ ಪವರ್ ಏನಂತ ತೋರ್ಸೋಣ ಇವಾಗ, ಏನಂತೀಯ?
ಹ್ಮ್
ಬೆಳ್ಳಗಿದ್ದಿದ್ದು ನೋಡಿ ಇವಾಗ ಹೆಂಗಾಗುತ್ತೆ.
ಬೆಳ್ಳಗಿರೋದೆಲ್ಲ ಹಾಲಲ್ಲ.
ಆಸೆಯೇ ದುಃಖಕ್ಕೆ ಮೂಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಯಾರು ಮೇಲೂ ಕೀಳಲ್ಲ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ, ನಮ್ಮಲ್ಲಿ ಮೇಲೂ ಕೇಳಿಲ್ಲ.
ಇದು ಅರವತ್ತು ಎಮ್ ಎಲ್ ಸಾಕೇನಾ? ಸ್ಟ್ರಾಂಗ್ ಇದೆ.
ಏ ಅದು ಮಿಕ್ಸ್ ಮಾಡಾಕ ನೀರ್ ಜೊತೆ ಶಶಿ.
ಹ್ಞೂ ತಡೆ ಹಾಕ್ತೀನಿ.
ಅದೇನಂತ ಹೇಳಿ ಸಾಯಿ.
ಇದು ಗಮ್ಮು ಗೈಸ್, ರಾಳ ಹೆವಿ ಘಾಟಿದೆ ಅಲ್ಲ?
ಹ್ಞೂ ಅದು ಅದನ್ನೇ. ಆಹಾ ಹಾ ಹಾ
ಉಲ್ಟನೇ ಎತ್ಕೊಂಡ.
ಅಲ್ಲಾಡ್ಸು ಅಲ್ಲಾಡ್ಸು.
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು.
ಅಲ್ಲಾಡ್ಸು ಅಲ್ಲಾಡ್ಸು, ಜೀವನ ಟಾನಿಕ್ ಬಾಟ್ಲಿ, ಜೀವನ ಟಾನಿಕ್ ಬಾಟ್ಲಿ ಅಲ್ಲ ನಮ್ದು, ಜೀವನ ಔಷಧಿ ಬಾಟ್ಲಿ. ನಾನು ಬೆಳಿಗ್ಗೆ ಮೈ ತುತ್ತ ಸುಣ್ಣ ಹಾಕ್ತೀವಲ್ಲ, ಅದು ಕಲರ್ ಇದು ಬರುತ್ತೆ ನೋಡು.
ಹ್ಞೂ ಹ್ಞೂ
ಎಲ್ಲಿ ಬೆಳಗ್ಗೆ ಆಗಲ್ಲಪ್ಪ, ಹೌದಾ ಇಲ್ಲ? ಈ ಥರ ಫ್ರೀ ಇದ್ರೆ ಏನಾಗಲ್ಲ, ಅವನು ಅರ್ಜೆಂಟ್ ಅರ್ಜೆಂಟು.
ಅವನು ಅರ್ಜೆಂಟೇ ಬಿಡಪ್ಪ, ಅವನು ಅರ್ಜೆಂಟೆ.
ಹಾಂ ಅದೇ ಅದೇ ನೋಡಿ, ನಾವು ದೀಕ್ಷೆ ಅಡಿಕೆ ಕೆಲಸ ಸ್ಟಾರ್ಟ್ ಮಾಡೋಣ. ಅವ್ನು ಬಂದು ಏಳ್ನೂರು ರೂಪಾಯಿ ಡ್ರಮ್ ಅಂದರೆ ಎಷ್ಟು? ಎಂಟು ಏಳು ಐವತ್ತಾರು ಸಾವಿರ, ಐದು ಸಾವಿರದ ಆರುನೂರು.
ಐದು ಸಾವಿರದ ಆರುನೂರು
ಹಾಂ ಎಷ್ಟು? ಒಂಬತ್ತು ಗಂಟೆಗೆ ಬಂದಿದ್ದ, ಹನ್ನೆರಡು ಗಂಟೆಗೆ ಹೋದ, ಮೂರು ಗಂಟೆಲಿ ಎಷ್ಟು? ಐದೂವರೆ ಸಾವಿರ. ನಾವು ಐದೂವರೆ ಸಾವಿರ ದುಡಿಯೋಕ್ಕೆ ಎಷ್ಟು ದಿನ ಬೇಕು?
ಮಿಕ್ಸ್ ಮಾಡ್ತೀರ ಅದ್ರಲ್ಲಿ.
ಹತ್ತು ಹದಿನೈದು ದಿನ ಬೇಕು. ಕೆಲವ್ರಿಗೆ ತಿಂಗಳೇ ತಿಂಗಳು ಸಂಬಳ ಅದು, ಹೌದ್ ತಾನೆ?
ತಿಂಗಳ ಸಂಬಳ. ಹ್ಞೂ ಹ್ಞೂ ಆನ್ ಮಾಡ್ಕೊಳ್ಳೋ. ಅದು ನಾ ಇಳಿಸ್ತೀನಿ ಹೋಗು, ನಾ ಇಳಿಸ್ತೀನಿ ಹೋಗು.
ಆ ಹಾಕ್ತೀಯಾ?
ಹ್ಞೂ
ಆ ವಾಲ್ ಆನ್ ಮಾಡು. ಓಯ್,
ಹೇಗಿದೆ ಶಶಿ ಅನುಭವ? ಏನೋ ಹೇಳ್ತಿದ್ದೆ ಹಂಗೆ ಹಿಂಗೆ ಅಂತ.
ಅನುಭವ ಚೆನ್ನಾಗಿದೆ. ಏನ್
ಕಣ್ ಕೊಡ್ಬೇಡ, ಕಣ್ ನೋಡ್ಬೇಡ, ನೋಡ್ಬೇಡ ಔಷಧಿನ ಕರೆಕ್ಟಾಗಿ. ಹೇಳ್ ಶಶಿ,
ಏನ್ ಹೇಳಪ್ಪ,
ಏನ್ ಹೇಳ್ಬೇಕಂತಿದ್ಯಾ ಹೇಳು.
ಏನಂತ ಹೇಳಿ?
ಹ್ಮ್
ಒಂದ್ ಕಡೆ ಕೈ ನೋವು, ಆ ಮತ್ತೊಂದ್ ಕಡೆ ಔಷಧಿ ಹೊಡಿಲೇಬೇಕು.
ಹಾ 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 ಓಹೋ ಹೋ, ಈಗ ಗೊತ್ತಾಗ್ತೈತಾ ಬಾಲ ಹೇಳ್ಕೊಡ್ಬೇಕು ಅಂತ?
ಬಾಲ ಹೇಳ್ಕೊಡು ನೋಡೆ. ಹ್ಮ್, ನಿನಗೆ ಹೇಳ್ಕೊಟ್ಟಿಲ್ಲ.
ಹಾ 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 ಭಾರಿ ಹೇಳ್ಕೊಟ್ಟೆ ಬಿಡಪ್ಪ ನೀನು. ಹ್ಮ್ ಹಾ ಗಣ್ಣು ಬೀಸ್ಗಣ್ಣಾಯ್ತು ಕಣ ತುಂಬಾ.
ಕೆಲವು ಮರ ಹೈಟ್ ಹೋಗ್ಬಿಟ್ಟವನೇನೋ. ಹಾ, ಏನೇನೋ
ಗಣ್ಣು ಗಣ್ಣು ಬೀಸ್ಗಣ್ಣಾಗಿದೆ ಅಂದೆ.
ಅಂದ್ರೆ?
ಜಾಸ್ತಿ ದೂರ ದೂರಕ್ಕೆ ಒಂದೊಂದು ಗಣ್ಣು ಬಿದ್ದಿದೆ.
ಓ, ಏನು ಮಾಡಕ್ ಬರಲ್ಲ, ಏನ್ ಮಾಡ್ತೀಯ
ಹೌದಾ? ಕೆಲವೊಂದ್
ಅಲ್ಲೋ. ನಮ್ದು ಕೆಲವು
ನೆರಳಿ ನೋಡ್ತಾ ಅಂತಾರೆ,
ಕ್ರಾಸ್ ಕ್ರಾಸ್ ಗಂಡ್ ಬಿದ್ದಿದ್ದ ಕಣೋ.
ಬಿದ್ದೇವಾ? ಈಗ ಗೊತ್ತಾಗ್ತೈತಾ?
ನೋಡ್ದೆ, ಒಂದ್ ಮರ ಹೋಗಕ್ ಆಗಿದೆ.
ಹಾ ಹಾ
ನಾನ್ ನೀನ್ ಹೇಳ್ದಲ್ಲ, ಆಮೇಲೆ ನೋಡ್ದೆ. ನೋಡಿ ಗಾಯ್ಸ್, ಯಾವಾಗ್ಲೂ ಗಣ್ಣು ಈ ತರ ಇರ್ಬೇಕು.
ಕ್ರಾ
ಏನೋ
ಹಾ ಕ್ರಾಸಾಗಿ ಬಿತ್ತು ಅಂದ್ರೆ ಹೋಯ್ತು ಅಂತಾನೆ.
ಹೇಳ್ಕೊಡು ಮಗ ಸ್ವಲ್ಪ.
ಹೇಳ್ಕೊಡ್ಬೇಕನ?
ಹ್ಮ್,
ಲೋ ಹೇಳ್ಕೊಳಲೋ, ಇಷ್ಟು ಈಸಿ ಉಂಟು ನಿನಗೆ?
ಹ್ಞೂನಪ್ಪ,
ಹಾ ಹೂನಪ್ಪ.
ನಿನ್ನಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲಲ್ಲ, ಅವಾಗ್ಲೇ ಹೇಳಿದ್ನಲ್ಲ.
ಹಾ ಇಲ್ಲಿ ಎಲ್ಲ ಇಲ್ಲೇ ಸುತ್ತಿ ಇಟ್ಟಿದ್ದೀನಿ ನಿನಗೆ, ಅದ್ರಲ್ಲೂ ಬೇಕು. ನಮ್ ಜೀವನ ಕರ್ಕೊಂಡ್ ಬರ್ಬೇಕಿತ್ತು ಔಷಧಿ ಹೊಡಿಯಕ್ಕೆ.
ಗಾಯ್ಸ್ ನೋಡಿ ಗಾಯ್ಸ್, ಜೀವನ್ ಬಂದಿದೆ ಗಾಯ್ಸ್, ನೋಡಿ ಗಾಯ್ಸ್, ಔಷಧಿ ಹೊಡಿತಿದೀವಿ.
ಸಾಕು, ಎಷ್ಟು ಹೊಡಿತೀಯಾ? ಜಾಸ್ತಿ ಔಷಧಿ ಕೂತ್ರೆ ಶಶಿ ಘಾಟ್ ಹೆಂಗಿದೆಯೋ?
ಗಾಯ್ಸ್ ಸ್ವಲ್ಪ ಘಾಟ್ ಇದೆ ಮಗ.
ಎಣ್ಣೆ ಎಣ್ಣೆ ಕುಡಿಯೋದ್ ಬೆಸ್ಟಾ, ಇದ್ ಕುಡಿಯೋದ್ ಬೆಸ್ಟು?
ನಾನು ಎಣ್ಣೆ ಕುಡ್ದು ನಂಗೆ ಗೊತ್ತಿಲ್ಲಲ್ಲ.
ಅಲ್ಲ, ನಾನ್ ಬೆಸ್ಟ್ ಯಾವ್ದು ಕೇಳಿದ್ದು, ನೀನ್ ಟೇಸ್ಟ್ ನೋಡಿದೀಯ ಕೇಳಲಿಲ್ಲ.
ಏನೋ ಎಣ್ಣೆ ಬೆಸ್ಟ
ಎಣ್ಣೆ ಬೆಸ್ಟಾ ಈ ಔಷಧಿ ಬೆಸ್ಟಾ? ಇದು ಹೊಡಿಯಾ?
ತಾಯಿಯವನಿಗೆ
ಹಾ ಎರಡು ಒಂದೇ, ಎರಡು ಕುಡಿದ್ರೆ ಸಾಯದೆ.
ಇದೇ ಇದೇ ಬೆಸ್ಟು.
ಹ ಏ ನಿಮ್ ತೋಟ ಮಾರ, ನಾವೇನಾರು ಹೇಳಕ್ಕಾತ? ಅದ್ರಲ್ಲೂ ಹೇಳ್ತೀಯ ಕೆಲ್ಸಕ್ಕೆ ಬಂದಿರೋದೇ ಲೇಟ್ ಇವತ್ತು ಅಂತ.
ಹ್ಮ್,
ಅದೇನ್ ನೀನ್ ಸಾಯೋವರೆಗೂ ಹೇಳ್ತೀಯ ನಾನು ಅವತ್ತು ಹನ್ನೆರಡು ಗಂಟೆಗೆ ಬಂದಿದ್ದ ಕೆಲ್ಸಕ್ಕೆ ಅಂತ. ಇವತ್ತು ಆ ಚೇತು ಸಿಕ್ಕಿದ್ರೆ ಚೇತು ಇದೇ ಮಾತಾಡಕ್ ಟಾಪಿಕ್ ಏನಪ್ಪ. ಚೇತು ಏನ್ ಮಾಡಕ್ ಹೋಯನ್ ಗೊತ್ತಿಲ್ಲ ಲ್ಯಾಬಲ್ಲಿ. ಮೋಡ ಎಲ್ಲ ಚೆನ್ನಾಗೈತಲ್ಲ.
ಸಖತ್ತಿದೆ.
ಹ್ಮ್ ನಮ್ಮೂರೇ ಚಂದ ಅಲ್ಲೇನಾ
ನಮ್ಮೂರೇ ನಮಗೆ ಚಂದ ನಿಜ.
ಶಶಿ? ಅಲ್ಲಿ ಇದು ರಬ್ಬರ್ ಮರ ಕಡ್ದಿದಾರೆ ಗೊತ್ತಾ?
ಹಾ ಹಾ ಓ ಹಂಗೆ ಹೆಂಗ್ ಕಾಣಿಸುತ್ತಲ್ಲ.
ಅಲ್ಲಿಂದ ವ್ಯೂ ನೋಡಿದ್ಯಾ ಹೆಂಗೈತೆ? ಹಾ
ನಾನು ನಿನ್ನೆ ವಿಡಿಯೋ ಮಾಡೋಣ ಅಂತಿದ್ದೆ ಕಣದಿಕ್ಕೆ.
ಎಲ್ಲ ಟ್ರೆಕ್ಕಿಂಗ್ ಹೋಗಿ ಮಾಡೋದ್ಕಿಂತ ನಮ್ಮೂರಿಗೆ ಬಂದ್ರೆ ಚೆನ್ನಾಗ್ ಕಾಣತ್ತಪ್ಪ ವ್ಯೂ.
ಲೋ ಎಂತ ಐತದು.
ಸಾಕಾದಿದೆ ವ್ಯೂ.
ನಾನು ನಿನಗೆ ಹೇಳ್ಬೇಕು, ಇವತ್ ಮಧ್ಯಾಹ್ನ ಹೋದ್ನಲ್ಲ ಔಷಧಿ ತರಕ್ಕೆ, ಅವಾಗ್ಲೂ ನೋಡ್ದೆ.
ಹಾ ನಂಗೆ ಚೇತು ತೋರ್ಸಿದ್ದು,
ನಾನ್ ನಿನ್ನೆನೆ ನೋಡಿದ್ನು. ನಿನ್ನೆ ಹೆಂಗ್ ಕಾಣಿಸೋದಂತ
ನಾನ್ ಮೊನ್ನೆನೆ ನೋಡಿನಿ. ಚೇತು ಮೊನ್ನೆ ನೋಡಿದ್ದು. ದೀಕ್ಷಿ ಇಲ್ಲಿಂದ ವ್ಯೂ ನಾ ಫೋಟೋ ತಗೊಂಡಿನಿ.
ತೆಗ್ದಿಯಾ?
ಹಾ
ನಾನು ನಿಲ್ಸಿ ತೆಗಿಯೋಣ ತೆಗಿಯೋಣ ಅನ್ಕಂಡೆ.
ಇನ್ನೇನ್ ಅಡಿಕೆ ಗಿಡ ಕೂರಿಸ್ತಾರೆ ಬಿಡಲ್ಲಿ.
ಹೌದೌದು ಗಾಯ್ಸ್, ಔಷಧಿ ಗಿೌಷಧಿ ಎಲ್ಲ ಹೊಡೆದಾಯ್ತು.
ಫುಲ್ಲು ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಸ್ವಲ್ಪ ಮಾಡಿದ್ದೀವಿ. ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಬಾಯ್ ಬಾಯ್.